ಎಚ್‌ಪಿಆರ್ ಫಿಲ್ಮ್ಸ್ ಪುಳಿಮುಂಚಿ ಚಿತ್ರತಂಡದ ಹರಿಪ್ರಸಾದ್ ರೈ ನಿರ್ಮಾಣದ ತ್ರಿಶೂಲ್ ಶೆಟ್ಟಿ ನಿರ್ದೇಶನದ ಕಂಕನಾಡಿ ತುಳು ಚಲನಚಿತ್ರದ ಚಿತ್ರೀಕರಣದ ಮುಹೂರ್ತ ಕಾರ್ಯಕ್ರಮ ಮಂಗಳೂರಿನ ಉರ್ವ ಶ್ರೀ ಮಾರಿಯಮ್ಮ ದೇವಸ್ಥಾನದಲ್ಲಿ ನೆರವೇರಿತು. ಐವನ್ ಡಿಸೋಜಾ ಕ್ಲಾಪ್ ಮಾಡಿದರು. ಪ್ರಕಾಶ್ ಪಾಂಡೇಶ್ವರ್ ಕ್ಯಾಮೆರಾ ಚಾಲನೆ ನೀಡಿದರು. ಕಾರ್ಯಕ್ರಮವನ್ನು ವಿಧಾನ ಪರಿಷತ್ ಶಾಸಕರಾದ ಐವನ್ ಡಿಸೋಜಾ ಉದ್ಘಾಟಿಸಿದರು. ಜಿಲ್ಲೆಯಲ್ಲಿ ಬಹಳಷ್ಟು ಪ್ರತಿಭಾವಂತ ಕಲಾವಿದರಿದ್ದಾರೆ. ಕಲಾವಿದರಿಗೆ ಅವಕಾಶ ದೊರೆತು ಅವರು ಸಮಾಜದ ಎದುರು ಬರಲಿ. ತುಳು ಸಿನಿಮಾಗಳನ್ನ ಎಲ್ಲಾ ಧರ್ಮದ ಪ್ರೇಕ್ಷಕರು ನೋಡಿ ಪ್ರೋತ್ಸಾಹಿಸಬೇಕು ಎಂದು ಹೇಳಿದರು.
ಪೂರಾ ದೃಷ್ಟಿಗಳ ಇನಿ ಬಾರಿ ಒಂಜಿ ಎಡ್ಡೆ ದಿನ, ಎಡ್ಡೆ ಸಂದರ್ಭ, ಎಡ್ಡೆ ಜನಕುಲು, ಎಡ್ಡೆ ದೇವರನ ಮರಿಯಮ್ಮನ ಸನ್ನಿಧಿ. ಅಂಚಾದ ಪುನಗ ಈ ಚಿತ್ರ ಕಂಕನಾಡಿ ಪನ್ಪುನಂಚಿನ ಚಿತ್ರ ಚಲನಚಿತ್ರ ಖಂಡಿತವಾದ ಯಶಸ್ವಿ ಆಪುಂಡು. ಜನಕುಲು ನೇನೆ ಎಡ್ಡೆ ಸ್ವೀಕಾರ ಮಲ್ಪುವೆರ್. ಬೊಕ್ಕ ಐಟ್ ಭಾಗವಹಿಸುವ ಕಲಾವಿದರು ಎಡ್ಡೆ ಶಕ್ತಿ ಕೊರಡು ದೇವರು ಅಕಲ್ನ ಪ್ರತಿಭೆನೆ ಬಾರಿ ಪೊರ್ಲು ರೀತಿಡ್ ಸಮಾಜದ ಎದುರು ಬರಡು. ಬೊಕ್ಕ ಆ ಫಿಲಿಂ ಮಲ್ತಿ ಬೊಕ್ಕ ಅಕಲೆಗ್ ಪಿರ ನಾಡೊಂದು ಬರ್ಪುಲೆಕ್ಕ ಪರಿಸ್ಥಿತಿ ನಿರ್ಮಾಣ ಆವಡು. ಅಕಲೆಗ್ ಬೊಕ್ಕ ಬೊಕ್ಕಲ ಅವಕಾಶ ತಿಕ್ಕಡು ಪನ್ಪುನ ಎನ್ನ ಮೊದಲ ಎನ್ನ ಸುರೂತ ಪ್ರಾರ್ಥನೆ.
ಡಾಕ್ಟರ್ ದೇವದಾಸ್ ಕಾಪಿಕಾಡ್ ಮಾತನಾಡಿ, ತ್ರಿಶೂಲ್ರಂತಹ ಪ್ರತಿಭಾವಂತರಿಗೆ ಇಲ್ಲಿ ಉತ್ತಮ ಭವಿಷ್ಯ ಇದೆ. ಕಲಾವಿದರು ಕೂಡ ಶ್ರದ್ಧಾಭಕ್ತಿಯಿಂದ ನಟಿಸಬೇಕು ಎಂದರು.
ಕಂಕನಾಡಿ ಪಂಡಿ ಕೂಡಲೇ ಅವೊಂಜಿ ಬಾರಿ ರೆಕಗ್ನೈಸ್ಡ್ ಪುದರು ಕಂಕನಾಡಿ ನಿನ್ನನ್ನು ಪಾಡುವೆ ಐಕೆ ಅವು ಈ ಟೈಟಲ್ಗೆ ಬಹುಶಃ ನೆಕ್ ಹೆಚ್ಚ ಪ್ರಚಾರ ಮಲ್ಪೊಡು ಐತಾದಿಗೆ ಅವನು ಕಂಕನಾಡಿ ಒಂಜಿ ಬಾರಿ ರೆಕಗ್ನೈಸ್ ಆತಿನ ಒಂಜಿ ಪುದರವು. ಯಾನ್ಲ ಕೆಲವು ಸಿನಿಮಾ ಮಲ್ದೆ ಬೊಕ್ಕ ಆಯನ ಸಿನಿಮಾ ಮೇನ ಸಿನಿಮಾ ಅಕಲ್ನ ಸಿನಿಮಾ ಮುಕಲ್ನ ಸಿನಿಮಾ ಅವು ಮಾತ್ರ ಹಿಟ್ ಆಪುನು, ಉಂದು ಮಾತ್ರ ಹಿಟ್ ಆಪುನು. ನಮ್ಮ ಬೆಂತಿನ ಪ್ರತಿ ಸಿನಿಮಾಲ ಅವು ನಮ್ಮ ಸಿನಿಮಾ, ಪ್ರತಿ ನಮ್ಮ ಬಣ್ಣ ಪಾಡ್ದಿನ ಸಿನಿಮಾ ಅವು ನಮ್ಮ ಸಿನಿಮಾ. ಐಕ್ ಸಂಪೂರ್ಣ ಕಲಾವಿದರನ್ನ ಪ್ರೋತ್ಸಾಹ ಆಶೀರ್ವಾದ ಬೋಡೆ ಬೋಡ ಇಟ್ಟು ಬೆಂತಿನಕಲ್ನ ಆಶೀರ್ವಾದ ಇತ್ತನ ಮಾತ್ರ, ಪ್ರೋತ್ಸಾಹ ಇತ್ತನ ಮಾತ್ರ ತುಳು ಸಿನಿಮಾ ಯಶಸ್ವಿ ಆಪುಂಡು. ಐತ ಒಟ್ಟುಗು ಜನಕುಲ್ನ ಆಶೀರ್ವಾದ ಬಹುಮುಖ್ಯ. ತುಳು ಭಾಷೆ ಹೊರ ಬತ್ತದ ಒಂಜಿ ಇಲ್ಲಿ ಜಾತದ ಹೊರ ತೂಂಡ ಸಿನಿಮಾ ಖಂಡಿತ ಗೆಂದುಡು. ಆಂಡ ಅವು ನಮ್ಮ ತುಳುನಾಡು ಆವೊಂದಿಜ್ಜಿ ಭಾರಿ ಬೇಜಾರಾಪುಂಡು. ದಾಯೆ ಪನ್ನಗ ತುಳು ಎಂಚು ಸಿನಿಮಾ ಎಂಚುಂಡೊಂದು ಕೇಂದು ಪೋಪಿನ ಒಂಜಿ ಪರಿಸ್ಥಿತಿ ಇತ್ತೆ. ತುಳು ಮಾತೆರ್ಲ ಒಂಜಿಗಳಿಗೆ ಒಂಜಿ ಸಿನಿಮಾನು ಹೊರ ತುಯ್ಯರ್ನ ಪಾಡ್ದಿನ ಕಾಸುಗೆ ದಾಲ ತೊಂದರೆ ಆಪುಜಿ. ಪಿದೈ ಊರುಡ್ಲ ಎಡ್ಡೆ ಪ್ರೋತ್ಸಾಹ ಉಂಡು. ತುಳು ಸಿನಿಮಾ ಪಂಡಿ ಕೂಡಲೇ ನಮ್ಮ ಮಕ್ಳು ಅವಲು ಬಾರಿ ಮೋಕೆಡ್ ಎದುಕೊಂಡು ಬೊಕ್ಕ ಅಕ್ಲೆಡ್ದ್ ಆಯ್ನ ಕೆಲಸವನ್ನು ಖಂಡಿತ ಮಲ್ಪೆರ್ ಅಂಚ.
ನಿರ್ಮಾಪಕ ಹರಿಪ್ರಸಾದ್ ರೈ, ಪ್ರಕಾಶ್ ಪಾಂಡೇಶ್ವರ್, ಉದ್ಯಮಿ ಮುರಳೀಧರ್ ರೈ, ಅರವಿಂದ್ ಬೋಳಾರ್, ಬಾಲಕೃಷ್ಣ ಶೆಟ್ಟಿ, ಇಸ್ಮಾಯಿಲ್ ಮೂಡುಶೆಡ್ಡೆ, ರಾಹುಲ್ ಅಮೀನ್, ಮಾಸ್ಟರ್ ಫ್ಲವರ್ ಫಕೀರಬ್ಬ, ನವ್ಯ ಪೂಜಾರಿ, ಲಂಚುಲಾಲ್, ರೋಷನ್ ಶೆಟ್ಟಿ, ನವೀನ್ ಸಾಲ್ಯಾನ್ ಮಲ್ಪೆ, ಪ್ರಕಾಶ್ ಶೆಟ್ಟಿ ಧರ್ಮನಗರ ಮತ್ತಿತರರು ಉಪಸ್ಥಿತರಿದ್ದರು. ನಿತೀಶ್ ಶೆಟ್ಟಿ ಎಕ್ಕಾರ್ ಕಾರ್ಯಕ್ರಮ ನಿರ್ವಹಿಸಿದರು. ಕಂಕನಾಡಿ ಸಿನಿಮಾ ನಿರ್ಮಾಣಕ್ಕೆ ಹರಿಪ್ರಸಾದ್ ರೈ ಬಂಡವಾಳ ಹೂಡಿದ್ದಾರೆ. ಒಂದೇ ಹಂತದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಚಿತ್ರೀಕರಣ ನಡೆಸಲು ರೂಪುರೇಷೆ ಸಿದ್ಧಪಡಿಸಿದ್ದಾರೆ. ತಾರಾಗಣದ ಆಯ್ಕೆ ನಡೆಯುತ್ತಿದೆ. ದಿಗ್ಗಜ ಕಲಾವಿದರು ಕಂಕನಾಡಿ ಸಿನಿಮಾದಲ್ಲಿದ್ದಾರೆ. ತ್ರಿಶೂಲ್ ಶೆಟ್ಟಿ ನಿರ್ದೇಶಿಸಿರುವ ಸಿನಿಮಾಕ್ಕೆ ಛಾಯಾಗ್ರಹಣ ಮಯೂರ್ ಆರ್ ಶೆಟ್ಟಿ, ಸಂಗೀತ ಕಿಶೋರ್ ಕುಮಾರ್ ಶೆಟ್ಟಿ, ಸಂಭಾಷಣೆ ಡಿಬಿಸಿ ಶೇಖರ್, ಕಲಾ ನಿರ್ದೇಶನ ಹರೀಶ್ ನಾಯಕ್, ಸಂಕಲನ ಗಣೇಶ್ ನಿರ್ಚೇಲ್, ಪಬ್ಲಿಸಿಟಿ ಡಿಸೈನರ್ ದೇವಿ ರೈ, ಸಾಹಸ ಚಂದ್ರು ಬಂಡೆ, ನೃತ್ಯ ದೀಕ್ಷಿತ್ ಕುಮಾರ್ ಮತ್ತು ನವೀನ್ ಇದ್ದಾರೆ.